ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲ್ಬುರ್ಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ಮೋರ್ಚಾ ಅಧ್ಯಕ್ಷ ಗುರುಲಿಂಗಪ್ಪ ಗೌಡ ಪಾಟೀಲ್, ಈ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲದಿರುವುದರಿಂದ ರೈತರ ಸಮಸ್ಯೆಗಳಿಗೆ ಒಂದು ವಾರದ ಒಳಗೆ ಸ್ಪಂದಿಸದಿದ್ದರೆ, ರೈತರ ಹೊಲ ವೀಕ್ಷಣೆ ಮಾಡದಿದ್ದರೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಎಂದರು. ನಾವು ರಸಗೊಬ್ಬರ ಬಗ್ಗೆ ಹೋರಾಟ ಮಾಡಿದ್ದೇವೆ, ಅದಕ್ಕೆ ಸರ್ಕಾರ ಸ್ಪಂದನೆ ಮಾಡಿದ್ದು ಅದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದರು.
ಯಾವುದು ಮಳೆ ಆಶ್ರಿತ ಬೆಳೆಗಳಿಗೆ, ನೀರಾವರಿ ಬೆಳೆಗಳಿಗೆ 17,000 ರೂಪಾಯಿ, ವಾರ್ಷಿಕ ಬೆಳೆಗಳಿಗೆ 28,500. ಈ NDRF norm ಪ್ರಕಾರ ಕೊಟ್ಟಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಈ ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲದೇ ಇರೋದ್ರಿಂದ ಈ ಹಣವನ್ನು, ಇದು NDRF norms ಪ್ರಕಾರ 75% ಕೇಂದ್ರ ಸರ್ಕಾರ ಕೊಡುತ್ತೆ, 25%ನ್ನು ರಾಜ್ಯ ಸರ್ಕಾರ ಕೊಡಬೇಕು. 25% ರಾಜ್ಯ ಸರ್ಕಾರ ಕೊಟ್ಟು ಕೇಂದ್ರ ಸರ್ಕಾರವನ್ನು ಇವತ್ತಿನ ತನಕ ಕೇಳಿಲ್ಲ. 25% ಇದನ್ನು ತುಂಬಿ ನಾವಿವತ್ತು ಈ ರೇಟ್ ಅಲ್ಲ, ಏಕೆಂತಂದರೆ ಅವತ್ತಿಂದ ಇವತ್ತಿನ ತನಕ ಬೆಳೆಗಳು ರೇಟ್ ಜಾಸ್ತಿ ಆಗಿದೆ, ನಮ್ಮ ಜೀವನದ ರೇಟು ಕೂಡ ದರಪಟ್ಟಿಗಳು ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ನೀವು ಕನಿಷ್ಠ 25,000ರಿಂದ 30,000 ಕೊಡಬೇಕು. ಅದರ 25%ರಷ್ಟು ಹಣವನ್ನು ತುಂಬಿ ನೀವು ಕೇಂದ್ರವನ್ನು ಕೇಳಬೇಕು. ಒಟ್ಟು ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಲ್ಲ ಮೂರು ಬೆಳೆಗಳಿಗೂ ಕೂಡ 10-10 ಸಾವಿರ ರೂಪಾಯಿನ ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದರು. ಆ ರೀತಿ ತತ್ಕ್ಷಣವಾಗಿ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಸ್ಪಂದಿಸಬೇಕು, ಸ್ಪಂದಿಸಿ ನಮ್ಮ ರೈತರ ಕಷ್ಟಗಳಿಗೆ ಧಾವಿಸಬೇಕು ಅಂತಕ್ಕಂಥ ಆಗ್ರಹವನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೇವೆ. ಈ ರೀತಿ ನೀವು ಇನ್ನೊಂದು ವಾರದೊಳಗೆ ಏನಾದರೂ ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇದ್ದರೆ, ಜಿಲ್ಲಾ ಮಂತ್ರಿಗಳು ರೈತರ ಹೊಲಗಳಿಗೆ ಬಂದು ವೀಕ್ಷಣೆ ಮಾಡದೇ ಇದ್ದರೆ, ನಾವು ರೈತ ಮೋರ್ಚಾದಿಂದ ಇಡೀ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.